ಸಮಾಜದಲ್ಲಿ ಅನೇಕ ಸಂಸ್ಥೆಗಳು ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಾ ಮಾಡ್ತಾ ಒಂದು ಬೇರೆ ಬೇರೆ ಕಾಲಖಂಡಗಳಲ್ಲಿ ಅವರು ಮಾಡಿದಂಥ ಸಾಧನೆಯನ್ನು ಅಥವಾ ಕೆಲಸವನ್ನು ಸಮಾಜಕ್ಕೆ ಪರಿಚಯ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. Rashtrotthana ಕೂಡ ಒಂದು ಸಾಮಾಜಿಕ ಸೇವಾ ಸಂಸ್ಥೆ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಬೆಂಗಳೂರಿನಲ್ಲಿ ಪ್ರಾರಂಭ ಆಯಿತು. ಇದೀಗ ಅರವತ್ತು ತುಂಬಿದಂಥ ಒಂದು ಸಂಭ್ರಮ. ನಾವು ಈಗ ಒಂದು ಎರಡು ವರ್ಷದ ಹಿಂದೆ ಈ ಅರವತ್ತು ವರ್ಷ ತುಂಬಿದ ಸಂದರ್ಭದಲ್ಲಿ ಸಮಾಜಕ್ಕೆ ನಮ್ಮ ಪರಿಚಯವನ್ನು ಮಾಡಬೇಕು ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡಿರಲಿಲ್ಲ. ಒಂದು ಸಮಾಜದ ಉನ್ನತಿಗೋಸ್ಕರ, ಸಮಾಜದಲ್ಲಿ ಪರ್ವತ್ ಪರಿವರ್ತನೆಗೋಸ್ಕರ ಕೆಲಸ ಮಾಡುವಂಥ ಒಂದು ಸಾಮಾಜಿಕ ಸಂಘಟನೆ, ಅದರ ಕಾಲಖಂಡ ಐವತ್ತು ಅರವತ್ತು ಅದು ಬಹಳ ನಗಣ್ಯ ಅಂತ ನಮಗನ್ಸಿದೆ. ಆದರೆ ಒಂದು ಹಂತದಲ್ಲಿ ಬಂದಂಥ ದಾರಿ ಅದು ಸಮಾಜ ಉಪಯೋಗ ಆಗಿದೆ ಅಂತ ಭಾಸ ಆದಾಗ ಆ ಸಂಗತಿಗಳನ್ನು ಸಮಾಜಕ್ಕೆ ಪರಿಚಯ ಮಾಡಬೇಕು. ಈಗ ಅರವತ್ತು ವರ್ಷದಲ್ಲಿ ಸಮಾಜದ ಪರಿವರ್ತನೆಗೋಸ್ಕರ ಸಾಮಾಜಿಕ ಚಟುವಟಿಕೆಗಳನ್ನು ಏನೇನು ನಡ್ಕೊಂಡು ಬಂದಿದ್ದೀವಿ ಅದರ ಪರಿಚಯ ವ್ಯಾಪಕವಾಗಿ ಸಮಾಜಕ್ಕೆ ತಲುಪಬೇಕು. ಸಮಾಜಕ್ಕೆ ಅದನ್ನು ಅರಿವುಂಟು ಮಾಡಬೇಕು. ಸಮಾಜದಲ್ಲಿ ಬದಲಾವಣೆಯನ್ನು ಆಗಿದ್ದನ್ನು ಸಮಾಜ ಗಮನಿಸುವಂತಾಗಬೇಕು. ಈ ಎಲ್ಲ ದೃಷ್ಟಿಯಿಂದ ನಾವು ಪರಿಷತ್ತಿನ ಕಿರು ಪರಿಚಯವನ್ನು ಅಥವಾ ಪರಿಷತ್ತಿನ ಅನೇಕ ಚಟುವಟಿಕೆಗಳ ಕಿರು ಪರಿಚಯವನ್ನು, ಅದರ ಪರಿಣಾಮವನ್ನು, ಸಮಾಜದಲ್ಲಿ ಆದಂತಹ ಪರಿವರ್ತನೆಯನ್ನು ಸಮಾಜಕ್ಕೆ ಸಣ್ಣ ಸಣ್ಣ ವಿಡಿಯೋಗಳ ಮುಖಾಂತರ ಪರಿಚಯಿಸಬೇಕು ಅಂತ ಒಂದು ಯೋಚನೆಯನ್ನು ನಾವು ಮಾಡಿದ್ವಿ. ನೈಜ ಘಟನೆಗಳನ್ನು, ನೈಜ ಸಾಧನೆಗಳನ್ನು, ನೈಜ ಪರಿವರ್ತನೆಯನ್ನು, ಫಲಾನುಭವಿಗಳಿಂದ ಆದ ಅನುಭವಗಳನ್ನು, ಅವರಲ್ಲಿ ಆದಂತಹ ಪರಿವರ್ತನೆಯನ್ನು ಸಮಾಜಕ್ಕೆ ನಾವು ಪರಿಚಯ ಮಾಡೋದಾದರೆ ಸಮಾಜದಲ್ಲಿ ನಮ್ಮ ಬಗ್ಗೆ ಇರುವಂಥ ವಿಶ್ವಾಸಾರ್ಹತೆ ಜಾಸ್ತಿ ಆಗುತ್ತೆ. ಇದನ್ನು ನೋಡಿ ತಮ್ಮ ಅಭಿಪ್ರಾಯವನ್ನು ನಮಗೆ Rashtrotthana ಪರಿಷತ್ತಿಗೆ ಕಳಿಸ್ಬೋದು, ಅಥವಾ ಈ ಒಂದು ವಿಡಿಯೋಗಳನ್ನು ಇನ್ನಷ್ಟು ವಿ ಹೆಚ್ಚಿನ ಕಡೆ ಪ್ರಚಾರ ಆಗುವಂತೆ ಮಾಡಿದ್ದರಿಂದ ಇನ್ನಷ್ಟು ಜನಕ್ಕೆ Rashtrotthana ದ ಪರಿಚಯ ಆಗುತ್ತೆ, ಅವರ ಸಹಭಾಗಿತ್ವವನ್ನು ನಾವು ಪಡೀಬೋದು. ಹಂತ ಹಂತವಾಗಿ ವರ್ಷ ಪೂರ್ತಿ ಈ ಥರದ ಅನೇಕ ವಿಡಿಯೋಗಳು ನಾವು ಜಾಲತಾಣಗಳಲ್ಲಿ ಬಿಸ್ತರಿಸ್ತೇವೆ ಅಂತ ಹೇಳ್ತಾ ಇಡೀ ಸಮಾಜ ನಮಗೆ ಸಹಕರಿಸುತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀವಿ ನಾವು.